ಏನೋ ಮಧ್ಯಾಹ್ನ ನಾವು ಪ್ರಾರಂಭದಲ್ಲಿ ನಮ್ಮ ಮನೆಯಿಂದ ಬಿಟ್ಟ ತಕ್ಷಣ ಮಠಕ್ಕೆ ಹೋದ್ವಿ. ಮಠಕ್ಕೆ ಹೋಗಿ ಮಠದಾಗೆಲ್ಲ ಅಲ್ಲಿ ವ್ಯವಸ್ಥೆಯನ್ನು ನೋಡಿಕೊಂಡೆ 20ನೇ ತಾರೀಕಿನಂದು ಮಾಡೋಣ ಅಂತ ತಿಳ್ಕೊಂಡು, ಕಾರ್ಯಕ್ರಮ ಮಾಡೋಣ ಅಂತ ತಿಳ್ಕೊಂಡು ನೀವೆಲ್ಲ ತೀರ್ಮಾನವನ್ನು ತಗೊಂಡೆ ಇನ್ನೆಲ್ಲ ಸಮಾಜದ ಮುಖಂಡರಿಗೆಲ್ಲ ಹೇಳ್ಬೇಕಲ್ಲ, ಅದಕ್ಕೆ ಸಮಾಜದ ಮುಖಂಡರುಗಳನ್ನ ಬೇರೆ ಬೇರೆ ಎಲ್ಲ ಊರುಗಳಿಂದ ನೀವೆಲ್ಲ ಬಂದಿದ್ದೀರಿ ಬಂಧುಗಳೇ. ಸಮಾಜ ಬಂಧುಗಳಿಗೆಲ್ಲಕ್ಕೂ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಹಾಗೆಯೇ ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ 2A ತಗೋಬೇಕು, ಏನನ್ನು ಮಾಡಿ ತಗೋಬೇಕು ಅಂದರೂ ಕೂಡ ಅವ್ರು ಮನದಿಲ್ಲ. ನಾವೇ ಸ್ವತಂತ್ರತೆಯನ್ನ ಪಡ್ಕೋಬೇಕಂತ ತಿಳ್ಕೊಂಡೆ ಸುಮಾರು 1857ರಿಂದ ಹೋರಾಟ ಮಾಡಿದಾಗ ನಮ್ಮ ದೇಶವನ್ನು ನಮಗೆ ಬಿಟ್ಟು ಕೊಡಾಕ ಬ್ರಿಟಿಷರು 247ರವರೆಗೆ ಸಮಯವನ್ನು ತಗೊಂಡ್ರು. ಆದರೂ ಕೂಡ ಪರಮ ಪೂಜ್ಯರಲ್ಲಿ ಒಂದೇ ನಿಷ್ಠತೆ. ಏನು ಆ ನಿಷ್ಠತೆ ಅಂತಂದ್ರೆ, ನಮ್ಮ ಮೊಮ್ಮಕ್ಕಳಿಗೆ ಈ ವಯಸ್ಸಿನಲ್ಲಿ ಅವರು ಆರಾಮಾಗಿ ಎಲ್ಲಾದರೂ ಮಠವನ್ನು ಕಟ್ಟಿಕೊಂಡು ಆರಾಮಾಗಿ ಅವ್ರಿಗೆ ಯಾರು ಬೇಕಾದವರೆಲ್ಲ ಧನ ಸಹಾಯವನ್ನು ಮಾಡ್ತಾರೆ, ಮಠ ಕಟ್ಟಿಕೊಂಡು ಆರಾಮಾದ ಜೀವನವನ್ನು ನಡೆಸಬಹುದಾಗಿತ್ತು. ಆದರೂ ಕೂಡ ಆ ಥರ ಇವತ್ತು ನಮ್ಗೆ ನಿಜವಾಗಿಯೂ ಖೇದ ಅನಿಸ್ತದ. ಒಬ್ಬರು ಒಬ್ಬ ಮನೆಯಲ್ಲಿ ಒಂದು ದಿವಸ, ಒಬ್ಬರ ಮನೆಯಲ್ಲಿ ಒಂದು ದಿವಸ, ಇದೆಲ್ಲ ಯಾಕ್ರಿ ಬೇಕು? ನಮ್ಮ ಮಕ್ಕಳ ಮೊಮ್ಮಕ್ಕಳ ಸಲುವಾಗಿ. ಅದಕ್ಕೆ ಇಂಥ ಒಂದು ಈ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನ ರಾಯಬಾಗದಿಂದಲೇ ಪ್ರಾರಂಭ ಆಗಬೇಕು ಅಂತ ತಿಳ್ಕೊಂಡೆ ಪರಮ ಪೂಜ್ಯರು ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಆ ಸಂಕಲ್ಪದ ಪ್ರಕಾರ ನಾವು ನೀವುಗಳೆಲ್ಲ ಇಲ್ಲಿ ಸೇರಿದ್ದೇವೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಏನಂತಂದ್ರೆ, ಅದು result is left to the God. ನಾವು ಪರೀಕ್ಷೆನ ಬರಿಬೇಕಿರಲ್ಲ, ಯಾಕ್ರಿ ಪರೀಕ್ಷೆರ ಬರಿಬೇಕಲ್ಲ, ಇನ್ನಂತೀರ ಪರೀಕ್ಷೆ ಅಂತ ತಿಳ್ಕೊಂಡ ಇವತ್ತು ನಾವು 20ನೇ ತಾರೀಕಿನಂದು ಹಾರುಗೇರಿಯ ಚನ್ನವೃಷಭೇಂದ್ರ ಲೀಲಾ ಮಠದಲ್ಲಿ ನಾವು ಒಂದು ಸಮಾರಂಭವನ್ನ ಇದ್ರ ಕುರಿತು, ರಾಯಬಾಗ್ ತಾಲೂಕಾ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಕುರಿತು ಪ್ರಥಮ ಸಭೆಯನ್ನು ಕರೆದಿದ್ದೇವೆ. ಇಲ್ಲಿಂದಲೇ ಈ ಅಭಿಯಾನ ಪ್ರಾರಂಭ ಆಗಬೇಕಂತಕ್ಕಂಥ ಸಂಕಲ್ಪವನ್ನು ಕೂಡ ಚನ್ನವೃಷಭೇಂದ್ರನ ಆಶೀರ್ವಾದವನ್ನು ಪಡ್ಕೊಂಡೇ ಪಂಚಮಸಾಲಿಗಳು ಮುಂದುವರಿಯೋಣ ಅಂತ ತಿಳ್ಕೊಂಡು ಆ ರೀತಿಯ ಒಂದು ಕಾರ್ಯಕ್ರಮವನ್ನು ನಾವಿಲ್ಲೆಲ್ಲ ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮದ ರೂಪರೇಷೆಯನ್ನು 2 ನಿಮಿಷದಲ್ಲಿ ನಾನು ಹೇಳಿಬಿಡ್ತೀನಿ. ಅವತ್ತ ಹಾರುಗೇರಿ ಕ್ರಾಸಿನಿಂದ ಪರಮ ಪೂಜ್ಯರನ್ನ ಭವ್ಯವಾದ ಮೆರವಣಿಗೆಯ ಮುಖಾಂತರ ಶ್ರೀಮಠಕ್ಕೆ, ಶ್ರೀ ಲೀಲಾ ಮಠಕ್ಕೆ ಕರೆದುಕೊಂಡು ಬರುವುದು. ಬಂದ ನಂತರ ಇಲ್ಲೆಲ್ಲರಿಗೆ ಪ್ರಸಾದ, ಸಮಾಜ ಬಂಧುಗಳಿಗೆ ಎಲ್ಲ ಪ್ರಸಾದ ವ್ಯವಸ್ಥೆ ಇರ್ತದೆ. ಪ್ರಸಾದ ವ್ಯವಸ್ಥೆ ಮುಗಿದ ಒಳಗಾಗಿನ 2 ಗಂಟೆಗೆ ಏನು ಅಂತಂದ್ರೆ, ಈ ಒಂದು 2 ಗಂಟೆಗೆ ಮುಖ್ಯ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈಗ ಪೂಜ್ಯರು ವೇದಿಕೆಯ ಮೇಲೆ ಪೂಜ್ಯರನ್ನ ಅಷ್ಟೇ ಕೂರಿಸೋದು, ಯಾರ ಮಾತಾಡುವವರು ಮಾತಾಡೋದು, ಮತ್ತೆ ವೇದಿಕೆಯ ಕೆಳಭಾಗದಲ್ಲಿ ಹೋಗಿ ಕೊಡೋದು. ಅದಕ್ಕೆ ಒಟ್ಟಿನಲ್ಲಿ ಇಲ್ಲಿ ಏನು ಹೇಳ್ಬೇಕಾಗಿದೆ ಅಂದ್ರೆ, ಒಗ್ಗಟ್ಟೆ, ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಇವತ್ತ ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ನಮ್ಗೆ ಮುಂದಿನ ಭವಿಷ್ಯವೇ ಇಲ್ಲ ಇಲ್ಲ.
ಅದಕ್ಕೆ ಯಾವುದೇ ರಿಸರ್ವೇಷನ್ ನಮ್ಗೆ ಸಿಗಬೇಕಾದ್ರೆ ಹೋರಾಟ ಮಾಡಿದ್ರೆ ನಮ್ಮ ಮನೆಗೆ ಬಂದು ಯಾವ ಸರ್ಕಾರನೂ ಕೊಡೋದಿಲ್ಲ, ಯಾವ ವ್ಯಕ್ತಿನೂ ಕೊಡೋದಿಲ್ಲ, ಯಾರೂ ಕೊಡೋದಿಲ್ಲ ನಮ್ಮ ಮನೆಗೆ ಬಂದು. ಅದಕ್ಕೆ ನಮಗೆ ನಾವು ಹೋರಾಟವನ್ನು ಮಾಡದೆ ನಮಗೆ ಸದ್ಗತಿ ಇಲ್ಲ. ಅದಕ್ಕೆ ನಾವು ಸದ್ಗತಿಯನ್ನು ಕಂಡ್ಕೋಬೇಕಾಯ್ತು ಅಂತಂದ್ರೆ ನಾವು ಹೋರಾಟವನ್ನು ಮಾಡಬೇಕು. ಯಾವ ಹೆಸರಿನಲ್ಲಿ? ರಾಯಬಾಗ್ ತಾಲೂಕಾ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನದ ಮುಖಾಂತರ ಹೋರಾಟವನ್ನು ಮಾಡೋಣ. ಯಾಕಂತಂದ್ರೆ ಸ್ವತಂತ್ರ ಸಿಗುವಾಗ ಹಂಗ 108 ಹೋರಾಟಗಳಾದವು ಎಲ್ಲ. ಅದಕ್ಕೆ ಈ ಒಂದು ಹೊಸ ಹೋರಾಟವನ್ನ ಮುಂದಿಟ್ಟುಕೊಂಡು ನಾವು ನೀವುಗಳೆಲ್ಲ ಹೋರಾಟ ಮಾಡೋಣ. ನೀವೆಲ್ಲ ಕೂಡಿಕೊಂಡು ಪರಮ ಪೂಜ್ಯ ನಮ್ಮ ಜಯ ಮೃತ್ಯುಂಜಯ ಅಪ್ಪಾಜಿಯವರ ಕೈಗಳನ್ನು ಬಲಪಡಿಸಬೇಕು, ಅವರ ಧ್ವನಿಯನ್ನು ವರ್ಧಿಸಬೇಕು. ಅವರ ಸಿಂಹಗರ್ಜನೆ ಮಾತಾಡಕತ್ರಪ್ಪ ಅಂತಂದ್ರೆ ಈ ಸಿಂಹನ ನಾಚಿ ಹೋಗ್ಬೇಕು ಅಂತ ಒಂದು ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ ಅಂತ ಅವ್ರು ಅಂದಾಗ ಅವರಲ್ಲಿ ಏನಿರ್ತವಪ್ಪ ಅಂತಂದ್ರೆ ಆ ಕಳೆಯನ್ನು ನೋಡಿದ್ರೆ ಸಾಕಪ್ಪ, ಪರಮ ಪೂಜ್ಯರಿಗೆ 101 ಸಾವಿರಾರು ನಮಸ್ಕಾರಗಳು ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರ್ತದೆ. ಅದಕ್ಕೆ ದಯವಿಟ್ಟು ಎಲ್ಲ ಇವತ್ತ ಎಲ್ಲ ಹಾರೂಗೇರಿಯ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ನಮ್ಮ ಪತ್ರಕರ್ತ ಬಂಧುಗಳು ಕೂಡ ನೀವು ಆಗಮಿಸಿದ್ದೀರಿ. ಇದರಲ್ಲಿ ಯಾವುದೇ ಏನು ಬದಲಾವಣೆ ಇಲ್ಲ. ಬಹಳಷ್ಟು ಅದನ್ನ ಏನು ಅಂತಂದ್ರೆ ಅವತ್ತ ವಿಶೇಷವಾಗಿ ನಮ್ಮ ಯತ್ನಾಳ್ ಗೌಡರು ಆ ಕಾರ್ಯಕ್ರಮಕ್ಕೆ ಆಗಮಿಸಲು ಈಗಾಗಲೇ ಒಪ್ಪಿಕೊಂಡಿದ್ದಾರೆ. ಅದು ಒಂದು ಹಾರೂಗೇರಿಯ ನಮ್ಮ ನಿಮ್ಮೆಲ್ಲರ ಒಂದು ಹೆಮ್ಮೆ, ನಮ್ಮ ಪಂಚಮಸಾಲಿಯೇ ಹೆಮ್ಮೆ. ಅದಕ್ಕೆ ಹೋರಾಟ ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ನಾನೆಲ್ಲ ನಾಲ್ಕು ಶಬ್ದಗಳನ್ನು ಪರಮ ಪೂಜ್ಯರ ಪಾದಗಳಿಗೆ ಅರ್ಪಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಉದ್ದೇಶಿಸಿ ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡ್ತಕ್ಕಂಥ ಸಮಾಜದ ಹಿರಿಯರಾಗಿರ್ತಕ್ಕಂಥ ನಮ್ಮ ರಾಯಣ್ಣ ಗೌಡರು, ಮತ್ತು ಪ್ರಾಸ್ತಾವಿಕವಾಗಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಕ್ಕಂಥ ಇವತ್ತು ಪ್ರಾಂಶುಪಾಲರಾಗಿರ್ತಕ್ಕಂಥ ನಮ್ಮ ಜಯ ಸರ್ ಅವರು, ಮತ್ತು ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ನಮ್ಮ ಮುದುಗೋಡಿ ಪ್ರಾಂಶುಪಾಲರಾಗಿರ್ತಕ್ಕಂಥ ನಮ್ಮ ಕೊಪ್ಪಳದವರು ಬಂದರು, ಮತ್ತು ನಮ್ಮ ಜಿಲ್ಲಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸುರೇಶ್ ಸರ್ ಬಂದರು, ನಮ್ಮ ಸಂದೇಶ್ ಅವರು ಮತ್ತು ಬೇರೆ ಬೇರೆ ಭಾಗಗಳಿಂದ ಸಮಾಜದ ಮುಖಂಡರು, ಮತ್ತು ನಮ್ಮ UKTS, ಅದಾದ ನಂತರ ಪಟ್ಟಣ ಪಂಚಾಯತಿ ಅನೇಕ ಜನಪ್ರತಿನಿಧಿಗಳು ಜಿಲ್ಲಾ ಪಂಚಾಯತ್ ರೈತ ಸಂಘಟನೆಗಳ ಪ್ರಮುಖರು, ರೈತ ಘಟಕದ ಜಿಲ್ಲಾಧ್ಯಕ್ಷರು ಸುರೇಶ್ ಅವರು, ಮೀಸಲಾತಿ ಚಳವಳಿಗೆ ಬಹಳ ದೊಡ್ಡ ಶಕ್ತಿ ತುಂಬಿರ್ತಕ್ಕಂಥ ತಾಲೂಕುಗಳಲ್ಲಿ ನಮ್ಮ ರಾಯಬಾಗ್ ತಾಲೂಕು ಸಹ ಅಗ್ರಗಣ್ಯ ಅಂತ ನಾನು ಸೂಚಿಸ್ತೇನೆ. ನಮ್ಮ ಹೋರಾಟ ಶುರುವಾಗಿಂದ ಇಲ್ಲಿವರೆಗೂ ಸಹ ತಾಲೂಕಿನ ಜನತೆ ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತಾ, ಎಲ್ಲಕ್ಕಿಂತ ಮುಖ್ಯ ಮನಸ್ಸನ್ನು ಕೊಡ್ತಾ, ನಿರಂತರವಾಗಿ ಈ ಒಂದು ಹೋರಾಟಕ್ಕೆ ಬೆನ್ನೆಲುಬಾಗಿ.
ಮಾಡಲಿಕ್ಕೆ ಸಾಧ್ಯ. ರಾಯಬಾಗ್ ತಾಲೂಕಲ್ಲಿ 2010ನೇ ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ಒಂದು ದೊಡ್ಡ ಸಮಾವೇಶವನ್ನು ಇದೇ ನಮ್ಮ ರಾಯಬಾಗದಲ್ಲಿ ಸಮಾಜ ಬಾಂಧವರು ಮಾಡಿದರು. ಮೊಟ್ಟ ಮೊದಲ ಬಾರಿಗೆ ಮೀಸಲಾತಿಗೋಸ್ಕರವಾಗಿ ಸ್ಥಳೀಯ ತಹಸೀಲ್ದಾರ್ಗೆ ಮನವಿ ಪತ್ರ ಕೊಟ್ಟಿದ್ದನ್ನು ನಾನು ಕರೀಲಿಕ್ಕೆ ಇಚ್ಛೆಪಡ್ತೀನಿ. ಮತ್ತು ಸ್ತ್ರೀ ಪೀಠದ ಯಾವುದೇ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಮತ್ತು ಹೋರಾಟಗಳ ಯಾವುದೇ ಕಾರ್ಯಕ್ರಮ ಸಹ ರಾಯಬಾಗ್ ತಾಲೂಕಿನಲ್ಲಿ ಬಹಳ ಗಟ್ಟಿಯಾಗಿ ಸಾಕಾಗ್ತಕ್ಕಂಥದ್ದನ್ನು ಮತ್ತೊಮ್ಮೆ ನೆನಪಿಸಲಿಕ್ಕೆ ಇಚ್ಛೆಪಡ್ತೀನಿ. ಈ ಹಿನ್ನೆಲೆ ಒಳಗೆ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಮೊಟ್ಟ ಮೊದಲ ಬಾರಿಗೆ ರಾಯಬಾಗ್ ತಾಲೂಕಿನಲ್ಲಿ ಪ್ರತಿ ಗ್ರಾಮ ಗ್ರಾಮದಲ್ಲಿ ಸಹ ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ, ಧಾರ್ಮಿಕವಾಗಿರ್ತಕ್ಕಂಥ ಜನಜಾಗೃತಿಯನ್ನು ಉಂಟು ಮಾಡತಕ್ಕಂಥ ಉದ್ದೇಶಕ್ಕೋಸ್ಕರವಾಗಿ ಕೇವಲ ಕೂಡಲ ಸಂಗಮಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಶ್ರಾವಣ ಮಾಸದ ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ರಾಯಬಾಗ್ ತಾಲೂಕಿನ ಪಂಚಮಸಾಲಿ ಸಮಾಜ ವತಿಯಿಂದ ಸುಮಾರು 15-20 ಹಳ್ಳಿಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಪ್ರತಿ ಗ್ರಾಮದಲ್ಲಿ ಸಹ ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಇರುವಂಥ ಕಾರ್ಯಕ್ರಮ, ಭಕ್ತರ ಮನೆಗಳಲ್ಲಿ ಇಷ್ಟಲಿಂಗ ಪೂಜೆ ಇರ್ತಕ್ಕಂಥ ಕಾರ್ಯಕ್ರಮದ ಮೂಲಕವಾಗಿ ಜನರಲ್ಲಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಜ್ಞೆಯನ್ನು ಮತ್ತು ಧಾರ್ಮಿಕ ಸಂಸ್ಕಾರ ಮೂಡಿಸುವ ಕೆಲಸವನ್ನು ನಾವೆಲ್ಲರೂ ಕೂಡಿ ಇವತ್ತು ಮಾಡಿರ್ತಕ್ಕಂಥದ್ದು. ಈ ನಡುವೆ ಸಮಾಜ ಬಾಂಧವರ ಒಂದು ಮನವಿ ಮೇರೆಗೆ ಎಲ್ಲ ಗ್ರಾಮದವರು ಕೂಡಿಸಿ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು. ಈಗಾಗಲೇ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕು, ಬೈಲಹೊಂಗಲ ತಾಲೂಕು, ಹುಕ್ಕೇರಿ ತಾಲೂಕು, ಮೂಡಲಗಿ ತಾಲೂಕು, ಗೋಕಾಕ್ ತಾಲೂಕು ಈ ಭಾಗದಲ್ಲಿ ಪಂಚಮಸಾಲಿ ಮೀಸಲಾತಿ ಹೋರಾಟದ ಎಲ್ಲ ಸಮಾಜಗಳಾಗಿವೆ. ನಾವು ರಾಯಬಾಗ್ ತಾಲೂಕಲ್ಲಿ ಸಹ ಒಂದು ಸಮಾಜದ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಅಪೇಕ್ಷೆ ಸಮಾಜ ಬಾಂಧವರಲ್ಲಿ. ಹಾಗಾಗಿ ನಮ್ಮ ಸಮಾಜ ಬಾಂಧವರ ಒಪ್ಪಿಗೆ ಮೇರೆಗೆ, ಅವರ ಸಲಹೆ ಮೇರೆಗೆ ಸೆಪ್ಟೆಂಬರ್ 20ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ರಾಯಬಾಗ್ ತಾಲೂಕಲ್ಲಿ, ರಾಯಬಾಗ್ ತಾಲೂಕು ಮಟ್ಟದ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅನ್ನುವಂಥ ಒಂದು ಬೃಹತ್ ಸಮಾವೇಶವನ್ನು ಅವತ್ತು ಹಮ್ಮಿಕೊಳ್ಳಲಿಕ್ಕೆ ನಿರ್ಧಾರ ಮಾಡಲಾಗಿದೆ. ಆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಕರ್ನಾಟಕದ ಎಲ್ಲ ಭಾಗದಲ್ಲೂ ಸಹ ಜನರಲ್ಲಿ ಜಾಗೃತಿ ಮೂಡಿಸಬೇಕು, ಹೋರಾಟದ ಬಗ್ಗೆ ಜಾಗೃತಿ ಮೂಡಿಸಬೇಕು, ಹೋರಾಟವನ್ನು ಜೀವಂತಗೊಳಿಸಬೇಕಂತ ಹಿನ್ನೆಲೆ ಒಳಗೆ ಆ ಒಂದು ಅಭಿಯಾನವನ್ನು ಮಾಡಬೇಕಂತಿದ್ದೇವೆ. ಹಾಗಾಗಿ ಆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಇವತ್ತು ದಿವಸ ಚಾಲನೆ ಕೊಡಬೇಕು ರಾಯಬಾಗದ ಒಂದು ತಾಲೂಕು ಮಟ್ಟದ ಹಾರೂಗೇರಿಯಲ್ಲಿ, ರಾಯಬಾಗ್ ತಾಲೂಕು ಮಟ್ಟದ ಒಂದು ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಹಾರೂಗೇರಿಯ ಪಟ್ಟಣದಲ್ಲಿ ಸೆಪ್ಟೆಂಬರ್ 20ನೇ ತಾರೀಕು ಸೋಮವಾರ ದಿವಸ ಬೆಳಗ್ಗೆ 11 ಗಂಟೆಗೆ ನಗರದ ಜನತಾ ಬ್ಯಾಂಕ್ನಿಂದ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಮೂಲಕ ಮಧ್ಯಾಹ್ನ 1 ಗಂಟೆಗೆ ದೇವರಕನ್ನ ಮಠದಲ್ಲಿ ಒಂದು ಬೃಹತ್ ಅಭಿಯಾನವನ್ನು ಏರ್ಪಡಿಸಲಾಗಿದೆ. ಉದ್ದೇಶ ಏನಪ್ಪ ಅಂತಂದರೆ, ಮೀಸಲಾತಿ ಹೋರಾಟ ಯಾವುದೇ ಸರ್ಕಾರದಲ್ಲಿ, ಯಾವುದೇ ಮುಖ್ಯಮಂತ್ರಿ ನಿರಂತರವಾಗಿ ಹೋರಾಟವನ್ನು ನಿರ್ವಹಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಜನರಲ್ಲಿ ಅರಿವನ್ನು ಮೂಡಿಸೋದು, ಜನರಲ್ಲಿ ಭರವಸೆ ಮೂಡಿಸೋದ್ರ ಸಲುವಾಗಿ ಆ ಒಂದು ಅಭಿಯಾನವನ್ನು ಮಾಡಲಾಗ್ತದೆ. ಇದುವರೆಗೂ ನಮ್ಮ ಹೋರಾಟಗಳು ಶಾಂತಿಯುತವಾಗಿತ್ತು. ಇನ್ನು ನಮ್ಮ ಹೋರಾಟವನ್ನು ಮತ್ತೊಂದು ಜಾಗೃತಿ ಮೂಡಿಸುವಂಥ, ಜನರಲ್ಲಿ ಮತ್ತಷ್ಟು ಹೋರಾಟದ ಅಭಿಮಾನವನ್ನು, ಹೋರಾಟದ ಅಸ್ಮಿತೆ ಮೂಡಿಸೋದ್ರ ಸಲುವಾಗಿ ಮುಂದಿನ ಒಂದು ಅಭಿಯಾನವನ್ನು ರಾಯಬಾಗ ತಾಲೂಕಿನ ಶ್ರಾವಣ ಸಪ್ತಮಿಗೆ ಅದಕ್ಕೋಸ್ಕರವಾಗಿ ಈಗಾಗಲೇ ಸುಮಾರು 20-25 ಹಳ್ಳಿಗಳಲ್ಲಿ ಶ್ರಾವಣ ಅಮಾವಾಸ್ಯೆಯೊಳಗೆ ಮುಗಿಬೇಕಾಗಿತ್ತು. ಆದರೆ ನನಗೆ ಕಾರ್ಯಕ್ರಮದ ಒತ್ತಡದಿಂದಾಗಿ, ಜಾತ್ರೆಗಳು ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಪೂರ್ತಿ ಮಾಡಲಿಕ್ಕಾಗಿಲ್ಲ. ಹಾಗೆ ಇನ್ನೊಂದು 10-15 ಹಳ್ಳಿಗಳಲ್ಲಿ ಎಲ್ಲ ಮುಗಿಸ್ಕೊಂಡು ಎಲ್ಲ ಹಳ್ಳಿ ಜನರು ಒಟ್ಟಾರೆ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಒಂದೇ ಕಡೆ ಮಾಡ್ತೀವಿ ಅಂತ ರಾಯಬಾಗ ತಾಲೂಕಿನ ವಿನಂತಿ ಮಾಡ್ತೀನಿ. ತಾವೆಲ್ಲರೂ ಬೆಳಗ್ಗೆ 12 ಗಂಟೆಗೆ ತಾಯಂದಿರು ರೊಟ್ಟಿ ರೊಟ್ಟಿ ಮಾಡಿಕೊಂಡು ಕೆರೆ ಮೇಲೆ ಬರ್ತಾರೆ. ನಮ್ಮ ಪುರುಷರು ಮತ್ತು ನಮ್ಮ ಸಮಾಜದ ಗಂಡ್ಮಕ್ಕಳು ಪ್ರತಿ ಸಹ ನಿರಂತರವಾಗಿ ಭಾಗವಹಿಸ್ತಾರೆ. 11 ಗಂಟೆಗೆ ನಮ್ಮ ಒಂದು ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ದೇವರಕಣಮಠದಲ್ಲಿ ನಡೆಯುತ್ತೆ. ಬಾದಾಮಿ 3 ಗಂಟೆಗೆ ಮುಗಿಯುತ್ತೆ. ಬಂದಂಥ ಎಲ್ಲರೂ ಸಹ ಪ್ರಸಾದ ವ್ಯವಸ್ಥೆಯನ್ನು ಸಮಾಜ ಬಾಂಧವರು.